ಲಾರ್ಡ್, ನಾನು ಪಾಸ್ಟರ್ ಜಾನ್. ಈ ಒಂದು ಒಳ್ಳೆಯ ಸಮಯಕ್ಕಾಗಿ ದೇವರನ್ನು ವಂದಿಸ್ತಾ ಇದ್ದೇನೆ. ಬನ್ನಿ, ನಾವು ಈ ತಿಂಗಳದ ಒಂದು ವಾಗ್ದಾನ ವಚನವನ್ನು ಧ್ಯಾನಿಸೋಣ. ಎರಡನೇ ಅರಸುಗಳು ಆರನೇ ಅಧ್ಯಾಯ ವಚನ ಹದಿನಾರು ಹದಿನೇಳು. ಆಗ ಎಲೀಷನು ಅವನಿಗೆ, ಹೆದರಬೇಡ, ಅವರ ಕಡೆಯಲ್ಲಿ ಇರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಯೆಹೋವನೇ, ಇವನು ನೋಡುವಂತೆ ಇವನ ಕಣ್ಣುಗಳನ್ನು ತೆರೆ ಎಂದು ಪ್ರಾರ್ಥಿಸಲು ಯೆಹೋವನು ಅವನ ಕಣ್ಣುಗಳನ್ನು ತೆರೆದನು. ಆಗ ಎಲೀಷನ ರಕ್ಷಣೆಗಾಗಿ ಸುತ್ತಣ ಗುಡ್ಡಗಳಲ್ಲಿ ಬಂದು ನಿಂತಿದ್ದ ಅಗ್ನಿಮಯವಾದ ರಥರಥಾಶ್ವಗಳು ಆ ಸೇವಕನಿಗೆ ಕಂಡವು. ಹೌದು ಕರ್ತನಲ್ಲಿ ಪ್ರಿಯರೇ, ಈ ದಿನದಲ್ಲಿ ನಾವು ಯಾವುದೇ ಒಂದು ವಿಷಯದಲ್ಲಿ ಭಯದಿಂದ ಇರುವುದಾದರೆ, ನಾವು ನಮ್ಮ ಪರಿಸ್ಥಿತಿ, ನಮ್ಮ ಕಷ್ಟ, ನಮ್ಮ ಬಾಧೆ, ನಮ್ಮ ಸಮಸ್ಯೆ, ಸಾಲ, ಬಡತನ, ರೋಗ, ಈ ಪರಿಸ್ಥಿತಿಗಳನ್ನು ನೋಡಿ ಇದು ನಮಗೆ ಒಂದು ಬಹಳ ದೊಡ್ಡ ಶತ್ರುವಿನ ಸಮಾನವಾಗಿ ಕಂಡು ಬರ್ತಾ ಇದ್ದಾರೆ. ಇವತ್ತು ದೇವರ ವಾಕ್ಯ ಹೇಳ್ತದೆ, ಅದನ್ನು ನೋಡಿ ಭಯ ಪಡಬೇಡ, ಅದರ ವಿಷಯದಲ್ಲಿ ಭಯ ಪಡಬೇಡ. ಯಾಕಂದರೆ ನಿನ್ನ ರಕ್ಷಣೆಗಾಗಿ ದೇವರು ನಿಂತಿದ್ದಾನೆ. ನಿನ್ನ ಪರಿಸ್ಥಿತಿಗಳನ್ನು, ನಿನ್ನ ಕಷ್ಟಗಳನ್ನು ಮಾರ್ಪಡಿಸಲು, ನಿನಗೆ ವಿರೋಧವಾಗಿ ನಿಂತಿರುವಂಥ ಪ್ರತಿಯೊಂದು ಕಾರ್ಯಗಳಲ್ಲಿ ನಿನಗೆ ಜಯವನ್ನು ಕೊಡಲು ದೇವರು ನಿನ್ನೊಂದಿಗೆ ಇದ್ದಾನೆ. ಆ ಕಾರ್ಯಗಳು ಈ ತಿಂಗಳಲ್ಲಿ ನೀವು ಕಾಣುವಂತೆ ದೇವರು ನಿಮಗೆ ಕಣ್ಣುಗಳನ್ನು ಕೊಡಲಿ ಎಂಬುದಾಗಿ, ಆ ಆತ್ಮೀಯ ಕಣ್ಣುಗಳು ದೇವರು ನಿಮಗೆ ದಯಪಾಲಿಸಲಿ. ಯಾವ ಪರಿಸ್ಥಿತಿಗಳನ್ನು ನೀವು ನೋಡಿ ಇದುವರೆಗೂ ಭಯಪಡ್ತಿದ್ದೀರೋ, ಯಾವ ವಿಷಯಗಳಿಗೋಸ್ಕರ ನೀವು ಇದುವರೆಗೂ ಭಯಪಟ್ಟಿದ್ದೀರೋ, ಈ ತಿಂಗಳಲ್ಲಿ ಆ ಎಲ್ಲ ಭಯದ ಕಾರ್ಯಗಳು ದೇವರು ದೂರ ಮಾಡಿ ಆತನ ಅದ್ಭುತವಾದಂಥ ರಕ್ಷಣೆಯು ನೀವು ಕಾಣಲು ಆಗುವಂತೆ ದೇವರು ನಿಮಗೆ ಕೃಪೆಯನ್ನು ತೋರಲಿ. ಮತ್ತೊಮ್ಮೆ ಈ ವಾಕ್ಯ ಭಾಗವನ್ನು ಕೇಳುವಂಥ ಪ್ರತಿಯೊಬ್ಬರನ್ನು ದೇವರು ಆಶೀರ್ವಾದಿಸಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಮೇನ್. God bless you. Thank you.